ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಟಾಪ್ ಐದು ಕ್ರೀಡಾ ಅಪ್ಡೇಟ್ಗಳಿಗೆ ಸ್ವಾಗತ ಸುಸ್ವಾಗತಗಳು. ಟಾಪ್ ಐದು ಕ್ರೀಡಾ ಅಪ್ಡೇಟ್ಗಳು ಯಾವ್ಯಾವ್ದಿದೆ ಅನ್ನೋದನ್ನು ಟಕ ಟಕ ಅನ್ನಂಗೆ ಹೋಗ್ಬಿಡೋಣ. ಅದಕ್ಕೂ ಮೊದಲಿದಾಗಿ ಚಾನಲ್ನ ವಿಸಿಟ್ ಮಾಡ್ತಿದ್ದು ಯಾರಾದರೂ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡಿಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾಕಪ್ಪ ಅಂತ ಹೇಳಿದ್ರೆ ನಾನು ಮಾಡುವಂಥ ವೀಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಅದಕ್ಕಾಗೆಲ್ಲ ಪ್ಲೀಸ್ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡು ಇಷ್ಟ ಆದ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಮೊದಲೇದಾಗಿ ಅಪ್ಡೇಟ್ಗಳಿಗೆ ಹೋಗೋದಾದರೆ ಮೊದಲ ಅಪ್ಡೇಟ್ ಏನಪ್ಪ ಅಂತ ಹೇಳಿದ್ರೆ ಜಸ್ಟ್ ಇನ್ನು ಅಫ್ಘಾನಿಸ್ತಾನ ಅದೇ ರೀತಿಯಾಗಿ ಆಸ್ಟ್ರೇಲಿಯಾ ಅಂದರೆ ಕೊನೆಯ ಅಂದರೆ ಚಾಂಪಿಯನ್ ಟ್ರೋಫಿಯ ಗ್ರೂಪ್ ಸ್ಟೇಜ್ನ ಕೊನೆಯ ಮ್ಯಾಚ್ ಏನಾಗ್ತಾ ಇದೆ ಅದು ಇವತ್ತಾಗ್ತಾ ಇತ್ತು. ಅದರಲ್ಲೂ ಮೇನಾಗಿ ಇವಾಗ ಏನು ಇನ್ನಿಂಗ್ಸ್ ಸ್ಟಾರ್ಟ್ ಆಗಿಂದನೂ ಕೂಡ ಮಳೆ ಇಲ್ಲಾಗಿತ್ತು. ಪಾಕಿಸ್ತಾನದ ರಾವಲ್ಪಿಂಡಿಯಲ್ಲಂತೂ ಸಿಕ್ಕಾಪಟ್ಟೆ ಮಳೆ ಆಗ್ತಾಯಿತ್ತು. ನಿನ್ನೆ ಕೂಡ ಸೌತ್ ಆಫ್ರಿಕಾದ ರೀತಿಯಾಗಿ ಬಾಂಗ್ಲಾ ಅದೇ ರೀತಿಯಾಗಿ ಪಾಕಿಸ್ತಾನ ಮ್ಯಾಚು ಕೂಡ ರದ್ದಾಯಿತು. ಸೌತ್ ಆಫ್ರಿಕಾ ಮತ್ತು ಆಸ್ಟ್ರೇಲಿಯಾ ಕೂಡ ಮೊದಲದಾಗಿ ರದ್ದಾಗಿತ್ತು. ಅದಕ್ಕಾಗಿ ಈ ಮ್ಯಾಚು ಕೂಡ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿತ್ತು. ಯಾಕಪ್ಪ ಅಂತ ಹೇಳಿದ್ರೆ ಒಳ್ಳೆ ಸ್ಕೋರ್ನು ಮಾಡಿದ್ರು ಅಫ್ಘಾನಿಸ್ತಾನ, ಎರಡು ನೂರ ಎಪ್ಪತ್ನಾಲ್ಕು ರನ್ನೇನು ಸ್ಕೋರ್ ಮಾಡಿದ್ರು. ಆದರೆ ಇವಾಗ ನೋಡ್ತಿರೋ ಪ್ರಕಾರ ನೋಡ್ತಾ ಇದ್ರೆ ಆಸ್ಟ್ರೇಲಿಯಾ ತೊಂಬತ್ತೊಂದು ನೂರ ರನ್ನೇನೋ ಹೊಡೆದಿದೆ ಒಂದೇ ವಿಕೆಟ್ ಲಾಸಲ್ಲಿ. ಟ್ರಾವಿಸ್ ಹೆಡ್ ಅದೇ ರೀತಿಯಾಗಿ ಸ್ಟೀವ್ ಸ್ಮಿತ್ ಅವರು ಆಟ ಆಡ್ತಿದ್ದಾರೆ, ಅವರಿಬ್ಬರು ಕೂಡ ಆಟ ಆಡ್ತಿದ್ರು. ಆದರೆ ಇವಾಗ ಡಿ ಎಲ್ ಎಸ್ ಮೆಥಡ್ ನನ್ನ ಪ್ರಕಾರ ಇಪ್ಪತ್ತು ಓವರ್ ನಂತರ ಬರುತ್ತೆ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಆದರೆ ಇವಾಗ ಇವರಿಬ್ಬರು ಆಟ ಆಡ್ತಿರೋದ್ರಿಂದ ಏನಾದರೂ ಡಿ ಎಲ್ ಎಸ್ ಮೆಥಡ್ ಅನ್ವಯ ಆಗೋದಿಲ್ಲ ನನ್ನ ಪ್ರಕಾರ. ಈಸಿ ಆದರೂ ಕೂಡ ಆಸ್ಟ್ರೇಲಿಯಾನೇ ವಿನ್ ಆಗ್ಬೋದು. ಸೌತ್ ಆಫ್ರಿಕಾದ ರೀತಿ ಆಸ್ಟ್ರೇಲಿಯಾ ಕ್ವಾಲಿಫೈ ಆಗುತ್ತೆ ಸೆಮಿಫೈನಲ್ಗೆ. ಆದರೆ ಇಲ್ಲಿ ಮೇನಾಗಿ ರ ಮಳೆ ಬರ್ತಿರೋದ್ರಿಂದ ಲಾಹೋರಲ್ಲಿ ಸಿಕ್ಕಾಪಟ್ಟೆ ಡೌನ್ಫಾಲ್ ಆಗ್ತಾಯಿದೆ. ಆದರೆ ಅಫ್ಘಾನಿಸ್ತಾನದ ಒಂದು ಥಾಟ್ ಏನಪ್ಪ ಅಂತ ಹೇಳಿದರೆ ಟಾಸ್ ವಿನ್ ಹಾಕೊಂಡು ಮಳೆ ಬರುವ ಸಾಧ್ಯತೆ ಇದ್ದರೂ ಕೂಡ ಯಾಕೆ ಅವರು ಟಾಸ್ ವಿನ್ ಹಾಕೊಂಡು ಮತ್ತೆ ಮೊದಲೇದಾಗಿ ಬ್ಯಾಟಿಂಗ್ ತೆಗೆದುಕೊಂಡ್ರು, ಚೇಸಿಂಗ್ ಆಗ್ತಾ ಇದ್ರೆ ಈಸಿ ಆಗ್ಬೋದಾಗಿತ್ತು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಯಾಕಪ್ಪ ಅಂತ ಹೇಳಿದರೆ ಡಿಫ್ರೆಂಟ್ ವೇ ಆಗಿರೋದ್ರಿಂದ ಆಸ್ಟ್ರೇಲಿಯಾದು ಏನಾದರೂ ಸ್ಕೋರ್ ಬೋರ್ಡ್ ಕಮ್ಮಿ ಇದ್ದರೆ ಇವರು ಸಿಕ್ಕಾಪಟ್ಟೆ ಒಳ್ಳೆ ಬ್ಯಾಟಿಂಗ್ ಆಟ ಆಡ್ತಿದ್ರೆ ಅಂತೂ ಒಳ್ಳೆದಾಗಿ ರನ್ಸ್ನ ಸ್ಕೋರ್ ಮಾಡ್ಬೋದಾಗಿತ್ತು. ನನ್ನ ಪ್ರಕಾರ ಚೇಸಿಂಗ್ ಮಾಡಬೇಕಾಗಿತ್ತು, ಮೊದಲೇದಾಗಿ ಬೌಲಿಂಗ್ ತೆಗೆದುಕೊಳ್ಬೇಕಾಗಿತ್ತು ಅಫ್ಘಾನಿಸ್ತಾನ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಚೇಸಿಂಗ್ ಮಾಡಿದ್ರು ಉತ್ತಮವಾಗಿತ್ತು ಅಫ್ಘಾನಿಸ್ತಾನ. ಮೊದಲೇ ಬ್ಯಾಟಿಂಗ್ ತೆಗೆದುಕೊಂಡು ನನ್ನ ಪ್ರಕಾರ ಇವರೇ ಗುಂಡಿಗೆ ಬಿದ್ದರು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದರಲ್ಲೂ ಎರಡನೇ ಅಪ್ಡೇಟ್ ಏನಪ್ಪ ಅಂತ ಹೇಳಿದರೆ ಮೊದಲೇದಾಗಿ ಏನು ಎರಡು ನೂರ ಎಪ್ಪತ್ನಾಲ್ಕು ರನ್ ಟಾರ್ಗೆಟ್ ಕೊಟ್ಟಿದ್ರು ಒಮರ್ ಜಾಯಿ, ಅದೇ ರೀತಿಯಾಗಿ ಫಸ್ಟ್ ನಂಬರ್ ತ್ರೀಯಲ್ಲಿ ಬಂದಂಥ ಅಲಿ ಅವರು ಕೂಡ ಒಳ್ಳೇದಾಗಿ ಅಲ್ಟ್ರಾ ಅಲ್ಟ್ರಾ ಅಲ್ಲ ಅವರೇನು ಹೆಸರಿದೆ ಅವರಂತೂ ಸಿಕ್ಕಾಪಟ್ಟೆ ಸೈಕಾಗಿ ಆಟ ಆಡಿದ್ರು. ಏಯ್ಟಿ ಫೈವ್ ರನ್ಸ್ನ ಹೊಡೆದಿದ್ರು, ಅಲ್ಲೂ ಕೂಡ ಔಟ್ ಆದರು. ಇವರಿಬ್ಬರು ಕಾಂಟ್ರಿಬ್ಯೂಷನಿಂದ ಅಫ್ಘಾನಿಸ್ತಾನ ಎರಡು ನೂರ ಎಪ್ಪತ್ನಾಲ್ಕು ರನ್ನ ಹೊಡಿತು. ಅವ್ರ ಪರವಾಗಂತೂ ಝ್ಯಾಂಪ್ ಅವರು ಎರಡರಿಂದ ಮೂರು ವಿಕೆಟನ್ನು ಹಾಕಿದ್ದಾರೆ. ಒಳ್ಳೆ ಅವ್ರದ್ದು ಬೌಲಿಂಗ್ ಕೂಡ ಅಷ್ಟೆಲ್ಲ ಒಳ್ಳೆಯದೇ ಮಾಡಿದೆ. ಅದರಲ್ಲೂ ಮೇನ್ ಆಗಿ ಏನಪ್ಪ ಅಂತ ಹೇಳಿದರೆ ಒಮರ್ ಜಾಯಿ ಅವರು ಇವಾಗ ಬೌಲಿಂಗ್ ಮಾಡ್ತಿರೋದ್ರಿಂದ ಅವರು ಕೂಡ ಒಂದೆರಡು ಕ್ರೂಷಿಯಲ್ ಅಂದರೆ ಡ್ರಾಪ್ಸ್ಗಳನ್ನು ಕ್ಯಾಚಸ್ ಡ್ರಾಪ್ ಮಾಡಿದ್ದಾರೆ ಅಫ್ಘಾನಿಸ್ತಾನ್ ಬೌಲ ಫೀಲ್ಡರ್ಸ್ಗಳು. ಒಮರ್ ಜಾಯಿ ಅವರು ಒಳ್ಳೊಳ್ಳೆ ಬ್ರೇಕ್ ಥ್ರೂಗಳನ್ನು ತೆಗೆದುಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ರು. ಆದರೆ ಎರಡು ಕ್ಯಾಚ್ನ ಒಂದು ರಶೀದ್ ಖಾನ್ ಅವರು ಮೇನ್ ಟ್ರಾವಿಸ್ ಹೆಡ್ ಅವರ ವಿಕೆಟ್ನ ಕ್ಯಾಚ್ ಡ್ರಾಪ್ ಮಾಡಿದ್ರು, ಅದು ಕೂಡ ಲಾಂಗ್ ಆಫಲ್ಲಿ ಈಸಿ ಕ್ಯಾಚ್ನ ಸಿಂಪಲ್ ಕ್ಯಾಚ್ನ ಡ್ರಾಪ್ ಮಾಡ್ಕೊಂಡು ರಶೀದ್ ಖಾನ್ ಅವರು ಇವಾಗ ಅಫ್ಘಾನಿಸ್ತಾನಕ್ಕೆ ಒಂಥರ ತಳ್ಳುವ ಸ್ಥಿತಿನ ತೆಗೆದುಕೊಂಡು ಬಂದರು ಅಂತಲೇ ಹೇಳ್ಬೋದು. ಹೋದ ಸೆಮಿಫೈನಲ್ ಕೂ ಸೆಮಿಫೈನಲ್ ಅಲ್ಲ, ಕ್ವಾಲಿಫೈ ಆಗೋ ಸ್ಟೇಜಲ್ಲೂ ಕೂಡ ಆಸ್ಟ್ರೇಲಿಯಾವನ್ನ ಈಸಿಯಾಗಿ ಕ್ವಾಲಿಫೈ ಮಾಡೋದು ಇದೇ ಅಫ್ಘಾನಿಸ್ತಾನ್ ಟೀಮೇ. ಎರಡು ಕ್ಯಾಚಸ್ಗಳನ್ನ ಡ್ರಾಪ್ ಮಾಡಿ ನೂರ್ ಅಹಮದ್ ಅವರು ನನ್ನ ಪ್ರಕಾರ ಏನೂ ಇರಬೇಕು, ಈಸಿ ಕ್ಯಾಚಸ್ಗಳನ್ನ ಡ್ರಾಪ್ ಮಾಡಿಕೊಂಡು ಆಸ್ಟ್ರೇಲಿಯಾವನ್ನ ಕ್ವಾಲಿಫೈ ಮಾಡಿತ್ತು. ಈ ಬಾರಿನೂ ಕೂಡ ಅದೇ ಪ್ರಸಂಗ ಮಾಡ್ತಾ ಇದೆ. ಒಂದು ಟ್ರಾವಿಸ್ ಹೆಡ್ ಅವ್ರ ಕ್ಯಾಚ್, ಅದೇ ರೀತಿಯಾಗಿ ಮ್ಯಾಥ್ಯೂ ಶಾರ್ಟ್ ಅವ್ರದ್ದು ವಿಕೆಟ್ ಬಿದ್ದಿತ್ತು. ಅದು ನೆಕ್ಸ್ಟ್ ಅಂತೂ ಗುಲ್ಬುದ್ದೀನ್ ನೈಬ್ ಅವರು ಈಸಿಯನ್ನ ಕ್ಯಾಚ್ನ ಹಿಡಿದದ್ದು, ಅವ್ರದ್ದು ಒಂದು ಕ್ಯಾಚ್. ಅದೇ ರೀತಿಯಾಗಿ ಟ್ರಾವಿಸ್ ಹೆಡ್ ಅವ್ರ ಕ್ಯಾಚ್ನ ಡ್ರಾಪ್ ಮಾಡಿದ್ರು. ಟ್ರಾವಿಸ್ ಹೆಡ್ ಅವ್ರು ಇವಾಗ ಫಿಫ್ಟಿ ಹೊಡ್ಕೊಂಡು ಈಗ ನಂತೂ ನನ್ನ ಪ್ರಕಾರ ಅವ್ರದ್ದು ವಿಕೆಟ್ ಬೀಳೋದ ನನ್ನ ಪ್ರಕಾರ ಡೌಟ್, ಅವರಂತೂ ಮ್ಯಾಚ್ ಫಿನಿಶ್ ಮಾಡ್ಕೊಂಡು ಹೋಗುವ ಸಾಧ್ಯತೆಯೇ ಇದೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಅಪ್ಡೇಟ್ ನಂಬರ್ ತ್ರೀ ಹೋಗೋದಾದ್ರೆ, ಎಸ್ ವಿರಾಟ್ ಕೊಹ್ಲಿ ಅವ್ರನ್ನ ರನ್ ಚೇಸ್ ಮಾಸ್ಟರ್ ಅಂತ ಎಲ್ಲ ಕರೀತಾರೆ. ಹೌದು, ಇವರು ಚೇಸ್ ಮಾಸ್ಟರ್ ರೆಕಾರ್ಡ್ ಯಾವ ರೀತಿ ಇದೆ ಅಂತ ಹೇಳಿದ್ರೆ ವಿರಾಟ್ ಕೊಹ್ಲಿ ಅವ್ರದ್ದು ಮೂವತ್ತ್ಮೂರು not out ಇನ್ನಿಂಗ್ಸ್ಗಳನ್ನ ಆಟ ಆಡಿದ್ದಾರೆ ವಿರಾಟ್ ಕೊಹ್ಲಿ ಅವರು ಚೇಸಿಂಗ್ ಟೈಮಲ್ಲಿ. ಆ ಮೂವತ್ತ್ಮೂರು not out ಇನ್ನಿಂಗ್ಸ್ಗಳಲ್ಲಿ ಮೂವತ್ತೆರಡು not out ಇನ್ನಿಂಗ್ಸ್ಗಳಲ್ಲಿ ವಿರಾಟ್ ಕೊಹ್ಲಿ ಅವರು ನಮ್ಮ ಇಂಡಿಯನ್ ಟೀಮ್ನ ವಿನ್ ಮಾಡಿಸಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಅಂದರೆ ಮೂವತ್ತ್ಮೂರಲ್ಲಿ ಒಂದೇ ಅನ್ಸಕ್ಸಸ್ಫುಲ್ ರನ್ ಚೇಸ್ ಅಂತಲೇ ಹೇಳ್ಬೋದಾಗಿದೆ. ಮೂವತ್ತೆರಡು ಸಕ್ಸಸ್ಫುಲ್ ರನ್ ಚೇಸ್ನ ವಿರಾಟ್ ಕೊಹ್ಲಿ ಅವರು ಮಾಡಿದ್ದಾರೆ. ಅದರಲ್ಲಿ ಇಪ್ಪತ್ತೆಂಟೇನೋ ನನ್ನ ಪ್ರಕಾರ ಚೇಸಿಂಗ್ ಟೈಮಲ್ಲಿ ಬಂದಿರುವಂಥ ಸೆಂಚುರೀಸ್ಗಳು ಕೂಡ ವಿರಾಟ್ ಕೊಹ್ಲಿ ಅವರ ಮುಗಿಲಿಗಿದೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ನಾಲ್ಕನೇ ಅಪ್ಡೇಟ್ ಏನಪ್ಪ ಅಂತ ಹೇಳಿದ್ರೆ, ಎಸ್ Smriti mandhana ಅವರು ರಿಲೇಟೆಡ್ ಒಂದು ಜಸ್ಟ್ ಇನ್ನೊಂದು ಅಪ್ಡೇಟ್ ಬರ್ತಿದೆ. ನಮ್ಮ ಬ್ಯಾಟತವಾಗಿ ತ್ರೀ ಲಾಸಸ್ ಮ್ಯಾಚಸ್ಗಳನ್ನು Smriti mandhana ಅಂದರೆ ನಮ್ಮ R C B W P ಎಲ್ನ R C B team ಸೋತಿರೋದ್ರಿಂದ ಏನು ಮುಂಬೈ, ಯು ಪಿ ಅದೇ ರೀತಿಯಾಗಿ ಗುಜರಾತ್ ಜೊತೆಗೆ ಬ್ಯಾಕ್ ಟು ಬ್ಯಾಕ್ ತ್ರೀ ಮ್ಯಾಚಸ್ಗಳನ್ನು ಸೋತಿರೋದ್ರಿಂದ ಇವಾಗ Smriti mandhana ಅವ್ರಿಗೆ ಸಿಕ್ಕಾಪಟ್ಟೆ ಕಷ್ಟ ಆಗಿದೆ. ಅಂದರೆ ಎಲ್ಲ ಫಾರ್ಮೆಟಲ್ಲೂ ಬೌಲಿಂಗ್, ಫೀಲ್ಡಿಂಗ್, ಬ್ಯಾಟಿಂಗ್, ಮಿಡ್ಲ್ ಆರ್ಡರಲ್ಲಿ ಎಲಿಸ್ ಪೆರಿ ಅವರು ಒಬ್ಬರ ಮೇಲೆ ಭರವಸೆನ ಇಟ್ಕೊಂಡು ನಮ್ಮ ಆರ್ ಸಿ ಬಿ ಟೀಮ್ ಇರೋಕ್ಕಾಗಲ್ಲ. ಯಾಕಪ್ಪ ಅಂದ್ರೆ ಅವರೊಬ್ಬರೇ ಏನಲ್ಲ, ಎಲ್ಲ ಬ್ಯಾಟರ್ಸ್ಗಳು ಇರೋದ್ರಿಂದ ಪರ್ಫಾರ್ಮೆನ್ಸ್ ಎಲ್ಲರಿಂದನೂ ಬರಬೇಕಾಗಿದೆ. ಇದೆಲ್ಲ ಥಾಟ್ಸ್ಗಳನ್ನು ಅಂದರೆ ಎಲ್ಲ ಎಲ್ಲೆಲ್ಲಿ ಕಂಪ್ಯಾರಿಟಿವ್ಲಿ ಎಲ್ಲೆಲ್ಲಿ ವೀಕ್ ಇದೆ ನಮ್ಮ ಆರ್ ಸಿ ಬಿ ಟೀಮ್ ಅದೆಲ್ಲವನ್ನ ಕರೆಕ್ಟ್ ಯೂಟಿಲೈಸ್ ಮಾಡ್ಕೊಂಡು ಬಂದು ನೆಕ್ಸ್ಟ್ ಮ್ಯಾಚಲ್ಲಿ ನಮ್ಮ ಇಂಪ್ರೂವ್ಮೆಂಟ್ನ ಮಾಡಿಕೊಂಡು ನೆಕ್ಸ್ಟ್ ಮ್ಯಾಚಲ್ಲಿ ನಾವು ಒಳ್ಳೆ ಮ್ಯಾಚ್ನ ಆಟ ಆಡ್ತೇವೆ, ಈಸಿಯಾಗಿ ವಿನ್ ಆಗಲೇಬೇಕು ಅನ್ನುವಂಥ ಥಾಟಲ್ಲಿ ಡೆಲ್ಲಿ ಜೊತೆ ಇರಬೇಕು ನನ್ನ ಪ್ರಕಾರ ನೆಕ್ಸ್ಟ್ ಮ್ಯಾಚು. ಅದನ್ನು ನಮ್ಮ ಆರ್ ಸಿ ಬಿ ವಿನ್ ಆಗುತ್ತೆ ಅಂತ ಹೋಪ್ಫುಲಿ ನಮ್ಮ ಪ್ರಕಾರ ಅನ್ನಿಸ್ತಾರೆ. Smriti mandhana ಅವರು ಸಿಕ್ಕಾಪಟ್ಟೆ ಕಾನ್ಫಿಡೆನ್ಸಲ್ಲಿ ಹೇಳಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯ ಕೊನೆ ಅಪ್ಡೇಟ್, ಐದನೇ ಅಪ್ಡೇಟ್ ಏನಪ್ಪ ಅಂತ ಹೇಳಿದ್ರೆ, ಜಸ್ಟ್ ಇನ್ನೊಂದು ಕ್ರಿಸ್ಮಸ್ ಅವರು ಆಫಿಷಿಯಲ್ ಆಗಿ ಕನ್ಫರ್ಮ್ ಮಾಡಿದ್ದಾರೆ. ಜಾಸ್ ಬಟ್ಲರ್ ಅವರು ಇವಾಗ ರಿಸೈನ್ ಆಗಿದ್ದಾರೆ ಅಂತೆ ರೆಡ್ ಬಾಲ್ ಫಾ ವೈಟ್ ಬಾಲ್ ಫಾರ್ಮೆಟಿಂದ, ಅಂದರೆ ಓಡಿಯಾ ಅದೇ ರೀತಿಯಾಗಿ ಟಿ ಟ್ವೆಂಟಿಯಿಂದ ಇವಾಗ ರಿಸೈನ್ ಆಗಿದ್ದಾರೆ ಅಂತ ಜಸ್ಟ್ ಇನ್ನೊಂದು ಅಪ್ಡೇಟ್ಗಳು ಬರ್ತವೆ. ಟೆಸ್ಟ್ ಫಾರ್ಮೆಟ್ಗೆ ಇವರು ಕ್ಯಾಪ್ಟನ್ ಆಗಿರ್ತಾರೆ. ಜೋಸ್ ಬಟ್ಲರ್ ಅವರು ಇವಾಗ ಓಡಿಯಾ ಫಾರ್ಮೆಟ್ ಅಂದರೆ ಈ ಕೊನೆಯದಂತ ಹೇಳಿದೆ ಇಂಗ್ಲೆಂಡ್ ಅದೇ ರೀತಿಯಾಗಿ ಸೌತ್ ಆಫ್ರಿಕಾದ ಅಂದರೆ ಈ ಚಾಂಪಿಯನ್ ಟ್ರೋಫಿಯ ಕೊನೆಯ ಮ್ಯಾಚ್ನ ನಾಡ್ದು ಏನೋ ಆಟ ಆಡ್ತಿದ್ದಾರೆ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನಾಳೆಗೋ ನಾಡ್ದಕ್ಕೂ ಕರೆಕ್ಟಾಗಿ ಗೊತ್ತಿಲ್ಲ, ಒಟ್ಟಿನಲ್ಲಿ ಅದೇ ಲಾಸ್ಟ್ ಆಗತ್ತಂತೆ ಜೋಸ್ ಬಟ್ಲರ್ ಅವರು ಟಿ ಟ್ವೆಂಟಿ ಅದೇ ರೀತಿ ಓಡಿಐ ಫಾರ್ಮೆಟ್ನ ಕ್ಯಾಪ್ಟನ್ ಆಗಿ ಮುಂದುವರುವಂಥ ಕೊನೆಯ ಮ್ಯಾಚ್ ಅದೇ ಆಗತ್ತಂತೆ ಇವಾಗ ರಿಸೈನ್ ಮಾಡಿದ್ದಾರೆ. ಹೌದು, back to back O D I World Cup, T twenty World Cup, ಅದೇ ರೀತಿ ಈ ಚಾಂಪಿಯನ್ ಟ್ರೋಫಿ, ಈ ಮೂರು ಫಾರ್ಮೆಟಲ್ಲೂ ಕೂಡ, ಈ ಮೂರು ಸರಣಿಗಳಲ್ಲೂ ಕೂಡ, I C C ಟೂರ್ನಮೆಂಟ್ಗಳಲ್ಲೂ ಕೂಡ ಇಂಗ್ ಇಂಗ್ಲೆಂಡ್ ಸಿಕ್ಕಾಪಟ್ಟೆ ಡೀಪ್ ಟ್ರಬಲ್ಗೆ ಹೋಗಿದೆ ಅಂತಲೇ ಹೇಳ್ಬೋದಾಗಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬಾಟಮ್ ಆಫ್ the table, ಎರಡು ಸಾವಿರದ ಇಪ್ಪತ್ನಾಲ್ಕು ಟಿ ಟ್ವೆಂಟಿ ವರ್ಲ್ಡ್ ಕಪ್ಪಲ್ಲೂ ಕೂಡ ಅಷ್ಟೊಂದು ವೆಲ್ ಡಿಸರ್ವ್ ಪರ್ಫಾರ್ಮೆನ್ಸ್ ಇವರಿಂದ ಬರಲಿಲ್ಲ. ಇಂಗ್ಲೆಂಡ್ ಟೀಮ್ ಯಾವ ರೀತಿ ಇತ್ತು, ಅದೇ ರೀತಿಯಾಗಿ ಇವಾಗ ಯಾವ ರೀತಿ ಇದೆ. ಅದರಲ್ಲೂ ಈ ಚಾಂಪಿಯನ್ ಟ್ರೋಫಿಲೂ ಕೂಡ ಹೌದು ಸ್ಕೋರ್ ಮಾಡಿದ್ದಾರೆ, ಒಂದು ಎರಡು ಒಂದು ಮ್ಯಾಚಿಂದನೂ ಕೂಡ ಇಡೀ ಸೀರೀಸ್ ಕೂಡ I C C tournament ಅಂತ ಬಂದರೆ ಇಡೀ ಸೀರೀಸ್ ಕೂಡ ಉಡಾಯಿಸ್ಕೊಳ್ಳೋದು ಹೌದು. ಅದರಿಂದಾಗಿ ಜೋಸ್ ಬಟ್ಲರ್ ಅವರು ಇವಾಗ ರಿಸೈನ್ ಮಾಡಿದ್ದಾರೆ. ನನ್ನ ಪ್ರಕಾರ ಹ್ಯಾರಿ ಬ್ರೂಕ್ ಅಥವಾ ಬೆನ್ ಡಕೆಟ್ ಅವರು ನನ್ನ ಪ್ರಕಾರ ಕ್ಯಾಪ್ಟನ್ ಆಗಬಹುದು ಈ ಟಿ ಟ್ವೆಂಟಿ ಅದೇ ರೀತಿ ಓಡಿಐ ಫಾರ್ಮೆಟ್ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಇದಿಷ್ಟು ಟಾಪ್ ಫೈವ್ ಕ್ರಿಕೆಟ್ ಅಪ್ಡೇಟ್ ಆಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಲೈಕ್ ಶೇರ್ ಕಾಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಕ್ರಿಕೆಟ್ನ ಅಪ್ಡೇಟ್ಗೋಸ್ಕರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯೋಕೆ ಹೋಗಬೇಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.